ಭಾರತೀಯ ಮಜ್ದೂರ್ ಸಂಘವು ಎಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಭಾರತೀಯ ಮಜ್ದೂರ್ ಸಂಘದ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಭಾರತೀಯ ಮಜ್ದೂರ್ ಸಂಘವು ಎಪ್ಪತ್ತನೇ ವಾರ್ಷಿಕೋತ್ಸವ ದಿನಾಚರಣೆಯನ್ನ ಬಹಳ ಅದ್ದೂರಿಯಿಂದ ಬೆಳಗಾವಿ ಜಿಲ್ಲಾ ಸಮಿತಿ ರಾಮದುರ್ಗದ ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಭಾರತ್ ಮಜ್ದೂರ್ ಸಂಘದ ಕಚೇರಿಯಲ್ಲಿ ಜರುಗಿತು. ಎಲ್ಲ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಮಿಕ ಮುಖಂಡರು, ಕಾರ್ಮಿಕರು ಸೇರಿ ಸುಮಾರು ನೂರರಿಂದ ನೂರ ಇಪ್ಪತ್ತು ಜನ ಸೇರಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಶಾಂತ್ ಕಲಾದ್ಗಿ ಅವರು ಸಂಘಟನೆ ಕುರಿತು ಸ್ಥಾಪನಾ ದಿನದ ಅಂಗವಾಗಿ ಮಾತನಾಡಿದರು. ಹಾಗೂ ಕಾರ್ಮಿಕ ಮಂಡಳಿಯಿಂದ ಕಾರ್ಮಿಕರ ಮಕ್ಕಳಿಗೆ ಉನ್ನತ ಶ್ರೇಣಿಯಲ್ಲಿ ಪಾಸಾದ ತರಗತಿಯ P U C first year, P U C second year computer laptop ವಿತರಣೆಯನ್ನು ಮಾಡಿದ್ದು, ಮರಳಿ ನಮ್ಮ ಸಂಘದ ವತಿಯಿಂದ ಇಂದು ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾಯಿತು. ಅದರ ಜೊತೆಗೆ ಮದುವೆ ಬ್ಯಾಂಡ್, ಹೆರಿಗೆ ಬಾಂಡ್ ಕೂಡ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕರ್ತರಾದ ಪ್ರೇಮ ಅಳಗುಂಡಿ, ಹುಸೇನ್ ಬಿ ಮುಲ್ಲಾ, ಗಂಗಾ ಗಾಣಿಗೇರ್, ನಾಗಪ್ಪ ಮೇಟಿ, ಮಂಜುನಾಥ್ ಮಾರುತಿ, ಸಿದ್ದಪ್ಪ ಗಾಣಿಗೇರ್, ವಿಠಲ್, ಸುಭಾಷ್, ಬಸಮ್ಮ ಬಾನಿ, ಕುಮಾರಿ ಮಂಜುಳಾ, ಶ್ರೀಮತಿ ಅನ್ನಪೂರ್ಣ, ಪ್ರೇಮ, ಕಾರ್ಮಿಕ ಮುಖಂಡರಾದ ಭೀಮ್ಸಿ ಸಿಂದೆ, ಬಸಪ್ಪ ಮಾಶೆಟ್ಟಿ, ಸೋಮಪ್ಪನವರ್, ಮುತ್ತಪ್ಪ ಹಡಪದ್, ಅರ್ಜುನ್ ಕಿತ್ತೂರ್, ರಾಜು ಬಂಡಿವಡ್ಡರ್, ನಾಗರಾಜ್ ಅಶೋಕ್ ಬೆಡಿಗೆ, ಪರಶುರಾಮ್ ಮುಷ್ಟಿಗೇರಿ, ಕುಮಾರ್ ವಡ್ಡರ್, ಕರಿಯಪ್ಪ ವಡ್ಡರ್, ಕೃಷ್ಣ ವಡ್ಡರ್. ಕಾರ್ಯಕ್ರಮ ನಿರೂಪಣೆಯನ್ನ ಮತ್ತು ವಂದನಾರ್ಪಣೆಯನ್ನ ಕಾರ್ಮಿಕ ಮುಖಂಡರಾದಂಥ ಶಂಕರಪ್ಪ ಬಣಪ್ಪನವರು ನಡೆಸಿಕೊಟ್ರು.
ರಾಮದುರ್ಗ ತಾಲೂಕ, ಬದಾಮಿ ತಾಲೂಕ. ನನಗೇನ್ ಈಗ್ತೈತಿ, ಮೂರು ಇಲ್ಲೊಬ್ರು ಇಲ್ಲೊಬ್ರು ಅಂತೇಳಿ ಒಬ್ರು ಇಬ್ರು ಎಲ್ಲಾರು ನನ್ನ ಜೊತೆ ಸಹಪಾಠಿ ತಗೊಂಡ, ಮತ್ತ ಸ್ವಲ್ಪ ದಿನ ನಂತರ ಎಲ್ಲಾರು ಏನ್ ಅನ್ನಾಕತ್ತಾರ, ಮತ್ತೆ ತಿರ್ಗಾಟ ಆತ, ನಿಮ್ ಸ್ಥಳ ಯಾವ್ದ್ರ ನಿಮ್ ಹಿಡಿಯೋದು.